ಆ, ಸಾಗರ ತಾಲೂಕಿನಲ್ಲಿ ಮುಖ್ಯವಾಗಿ ಪಟ್ಟಣ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಇತ್ತೀಚೆಗೆ ಒಂದು ಕಡೆಯಿಂದ ಯುವಕರ ಕೆಲವರು ಆತ್ಮಹತ್ಯೆಗಳು ನಡೀತಾ ಇದೆ. ಇತ್ತಿತ್ತಲೇ ಒಂದು ವಾರದಲ್ಲಿನೇ ಒಂದು ಎರಡು ಯೂತ್ಸು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದವರು ಸೂಸೈಡ್ ಮಾಡಿಕೊಂಡಿದ್ದಾರೆ. ಹಾಗೆಯೇ ತಿಂಗಳಿಗೆ ಒಂದು ಎರಡು ಆತ್ಮಹತ್ಯೆ ನಡೀತಾ ಇದೆ. ಆಮೇಲೆ ಹೆಚ್ಚಿನ ಮಿಸ್ಸಿಂಗ್ ಕೇಸ್ಗಳು ಬರ್ತಾ ಇವೆ, ಅಂದರೆ ಮನೆ ಬಿಟ್ಟು ಓಡೋಗುವಂಥವ್ರು. ಇವರುಗಳ ಬಗ್ಗೆ ನಾವು ಪರಿಶೀಲನೆ ಮಾಡಿದಾಗ ಸಾಮಾನ್ಯವಾಗಿ ಈ ಗೇಮಿಂಗ್ ಆ್ಯಪ್ ಅಪ್ಲಿಕೇಶನ್ ಅಥವಾ ಗೇಮಿಂಗ್ ಆ್ಯಪ್ಗಳಲ್ಲಿ ಇವರು ಡೌನ್ಲೋಡ್ ಮಾಡಿ ಅದರಲ್ಲಿ ಆಟ ಆಡಿ ಹಣ ಕಳ್ಕೊಂಡು ಮನೆ ಬಿಟ್ಟು ಓಡೋದು, ಮತ್ತು ಕೆಲವೊಂದು ಕಡೆ ಅದಕ್ಕೆ ಹಣಕಾಸಿನ ಮುಗ್ಗಟ್ಟು ತೊಂದರೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಾ ಇರುವಂಥದ್ದು ಕಂಡು ಬಂದಿದೆ. ಇದರಲ್ಲಿ ಮುಖ್ಯವಾಗಿ ಹೇಳಬೇಕಂತ ಹೇಳಿದ್ರೆ, ಆತ್ಮಹತ್ಯೆ ಇರ್ಬೋದು, ಮಿಸ್ ಅಥವಾ ಓಡೋಗುವಂಥ ಪ್ರಕರಣದಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ, ಒಂದು ಕಡೆಯಿಂದ ಕೆಲವೊಂದು ಅಥರೈಸ್ಡ್ ಗೇಮ್ ಆ್ಯಪ್ಗಳಿದ್ರು ಸಹ ಸಾಮಾನ್ಯವಾಗಿ ಎಷ್ಟೋ ಮಂದಿ ತಿಳುವಳಿಕೆ ಇಲ್ದೇ ಏನೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಿದ್ರೆ ಪ್ಲೇಸ್ಟೋರ್ ಬದಲಾಗಿ ಗೂಗಲ್ದಲ್ಲಿ ಹೋಗಿ ಸರ್ಚ್ ಮಾಡ್ತಾರೆ. ಸರ್ಚ್ ಮಾಡಿದಾಗ ಸ್- ಅದೇ ಅಕ್ಷರದಲ್ಲಿರುವಂಥ ಎಷ್ಟೋ ಅಪ್ಲಿಕೇಶನ್ಗಳು ಇರ್ತವೆ. ಉದಾಹರಣೆಗೆ ಎಸ್ ಬಿ ಐ ಅನ್ನುವಂಥದ್ದು ಅಪ್ಲಿಕೇಶನ್ ಹೊಡೆದ್ರೆ original S B I State Bank of ಇಂಡಿಯಾದ ಜೊತೆನೆ ಎಸ್ ಬಿ ಐ ಎನ್ನುವಂಥ ಫೇಕ್ ವೆಬ್ಸೈಟ್ಗಳು ಸಹ ಪ್ಯಾರಲಲ್ ಆಗಿ ವರ್ಕ್ ಮಾಡ್ತಾ ಇರ್ತದೆ. ಸೊ ಎಷ್ಟೋ ಮಂದಿ ಗ್ರಾಹಕರು ತಿಳುವಳಿಕೆ ಇಲ್ಲದೇನೆ ಈ ಗೇಮಿಂಗ್ ಆ್ಯಪ್ ಇರ್ಬೋದು ಅಥವಾ ಬೇರೆ ವಾಲೆಟ್ಗಳನ್ನು ಪರ್ಚೇಸ್ ಮಾಡಬೇಕು ಅಥವಾ ಬಿಟ್ ಕಾಯಿನನ್ನು ಪರ್ಚೇಸ್ ಮಾಡ್ಬೇಕಾದ್ರೆ ಏನು ಮಾಡ್ಬಿಡ್ತಾರೆ, ಹೋಗಿ ಗೂಗಲಲ್ಲಿ ಹೋಗಿ ಸರ್ಚ್ ಕೊಡ್ತಾರೆ, ಬಿಟ್ ಕಾಯಿನ್ ಅದು ಒಂದು ವ್ಯಾಲೆಟ್ ಓಪನ್ ಆಗ್ತದೆ, ಇವ್ರನ್ನ ಡೀಟೇಲ್ಸ್ ಕೇಳ್ತಾರೆ, ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಹಣ ಕಳ್ಕೊಳ್ತಾ ಇದ್ದಾರೆ ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಗೇಮಿಂಗ್ ಆ್ಯಪ್ ಅಥವಾ ಅದರಲ್ಲಿ ಏನು ಮಾಡ್ತಾರೆ, ಲೋನ್ ಕೊಡುವಂಥ ಪ್ರೊಸೀಜರ್ ಇದೆ. ಲೋನ್ ಕೊಟ್ಟ ಮ- ನಂತರದಲ್ಲಿ ಅವರಿಗೆ ವಿಡಿಯೋ ಕಾಲ್ ಅಥವಾ ಕಾನ್ಫರೆನ್ಸ್ ಕಾಲ್ ಕರೆದು ವಿಡಿಯೋ ಕಾಲನ್ನು ಸಮ್ ಎಡಿಟ್ ಮಾಡಿ ಆ ವಿಡಿಯೋಗಳನ್ನು ಬೇರೆ ಕಡೆ ಶೇರ್ ಮಾಡಿ ಅಥವಾ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಇನ್ನೊಂದು ಕಡೆ ನಡೀತಾ ಇದೆ. ಸೊ ಅದಕ್ಕಾಗಿ ನಾವು ಏನು ಸೂಚನೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಯಾವುದೇ ಕಂಡೀಷನ್ನಿಗೆ ಮನಿ ಡಬ್ಲಿಂಗ್ ಇರ್ಬೋದು ಅಥವಾ ಗೇಮ್ಗಳಿಂದ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಯೂತ್ಸು. ಸೊ ಒಂದು ಕಡೆಯಿಂದ ಹಣನೂ ಕಳ್ಕೊಳ್ತೀರಿ. ಅಂಥ ಸಮಸ್ಯೆ ಆದರೆ ಇಮಿಡಿಯೇಟ್ ಆಗಿ ಒನ್ ನೈನ್ ತ್ರೀ ಜೀರೋಕ್ಕೆ ತಾವು ಕಂಪ್ಲೇಂಟನ್ನು ಮಾಡಬೇಕು ಮತ್ತು ಲೋಕಲ್ ಸ್ಟೇಷನಿಗೆ ಹೇಳಬೇಕು. ಅಷ್ಟಲ್ದೇ ಸಾಮಾನ್ಯ ನಾನು ಎಷ್ಟೋ ಕಡೆ ನೋಡ್ತಾ ಇದ್ದೀನಿ, ಎ ಪಿ ಕೆ ಫ್ರಾಡ್ಗಳು ಬರ್ತಾ ಇವೆ. ಕೆಲವೊಂದು ಸಾರಿ ಕೆಲವೊಂದು ಎ ಪಿ ಕೆಗಳನ್ನು ಮೊಬೈಲಲ್ಲೇ ಬಿಟ್ಟಿರ್ತಾರೆ. ನಿಮ್ಮ ಮೊಬೈಲ್ ಏನಾದರೂ ಎ ಪಿ ಕೆ ಬಂದಿದೆಯಲ್ಲ ನೋಡಬೇಕಾದ್ರೆ ತಾವುಗಳು ತಮ್ಮ ಮೈ ಫೈಲ್ಸ್ ಅಂತ ಬರ್ತದೆ, ತಾವು ನೋಡಿದ್ದೀರ ಹಳದಿ ಕಲರ್ದಲ್ಲಿ ಇರುವುದು ಫೈಲ್ಸು. ಮೈ ಫೈಲ್ಸಲ್ಲಿ ಹೋಗಿ ಅದರಲ್ಲಿ ಅಪ್ಲಿಕೇಶನ್ ಅಂತಲೇ ಸಪ್ರೇ ಅಲ್ಲಿ ಫೋಟೋಸ್ ಇರ್ತದೆ, ಆಮೇಲೆ ಡೌನ್ಲೋಡೆಡ್ ಫೈಲ್ ಇರ್ತದೆ, ಅದ್ರ ಜೊತೆ ಒಂದು ಎ ಪಿ ಕೆ ಅಂತಲೇ ಇರ್ತದೆ. ಎ ಪಿ ಕೆದಲ್ಲಿ ತಾವು ಓಪನ್ ಮಾಡಿ ನೋಡಿದಾಗ ಎಷ್ಟು ಎ ಪಿ ಕೆಗಳಿದೆ ನೋಡಿದಾಗ ಅದರಲ್ಲಿ ನನ್ನ ಹತ್ರ ಮಾಡಿ ಎಲ್ಲ ಮೊಬೈಲಲ್ಲೂ one or two fake A P ಕೆಗಳು ಅಥವಾ ಏನು ಹಾ, ಇನ್ನೊಬ್ಬರ ಡೇಟಾನ ಕಲೆಕ್ಟ್ ಮಾಡೋ ಸಲುವಾಗಿ ಬಿಟ್ಟದ ಎ ಪಿ ಕೆಗಳು ನಿಮ್ಮ ಮೊಬೈಲಲ್ಲಿ ಇರ್ತದೆ. ಸೊ ತಮ್ಮ ಮೊಬೈಲನ್ನು ತಾವು ಆದಷ್ಟು ಮಟ್ಟಿಗೆ ಈ ವಿಚಾರದಲ್ಲಿ ತಿಳ್ಕೊಂಡಿರಬೇಕು. ಸ್ಥಳೀಯ ಸೈಬರ್ ಕ್ರೈಮ್ ಮುಖಾಂತರ ಅಥವಾ ಸ್ಥಳೀಯ ಪೊ- ಪೊಲೀಸರಿಂದ ಮಾಹಿತಿಯನ್ನು ತಿಳ್ಕೊಳ್ಬೇಕಾಗ್ತದೆ. ಸಾಮಾನ್ಯವಾಗಿ ಗೇಮ್ ಗೇಮಿಂಗ್ನಲ್ಲಿ ಈಗ ಕ್ಯಾಶ್ ಆನ್ ಇದೆ, ಕ್ರೈಟೀರಿಯಾ ಇದೆ, ಬೇರೆ ಬೇರೆ ಗೇಮಿಂಗ್ ಆ್ಯಪ್ಗಳು ಬರ್ತಾ ಇದೆ. ಒಟ್ಟಾರೆಯಾಗಿ ನಾವು ಹೇಳೋದಿಷ್ಟೇನೆ, ಯುವಕರು ಎಲ್ಲೂ ಇಲ್ಲಿ ಸಾಲ ಮಾಡಿ ಈ ಗೇಮಿಂಗ್ಗಳಿಗೆ ಬಲಿಯಾಗ್ತಾ ಇರೋದು ಅಥವಾ ಗೇಮ್ಗಳಿಗೆ ಹಣ ಕಟ್ ಕಳ್ಕೊಂಡು ಊರು ಬಿಟ್ಟು ಕಮ್ಮಿ ಆಗ್ಬೇಕಂತ ಹೇಳಿದ್ರೆ, ಆದಷ್ಟು ಮಟ್ಟಿಗೆ ನೀವು ಸೈಬರ್ ಸೇಫ್ ಆಗಿರ್ಬೇಕಂತೇಳಿ ಪ್ರತಿಯೊಬ್ಬರಿಗೂ ನಾನು ಮಾಹಿತಿ ಕೊಡ್ತಾ ಇದ್ದೀನಿ.